ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏನು ಅಂದ್ರೆ ನಮ್ಮ ಲವಕುಶ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಟ್ ಪುತ್ರ ಅಯೋಧ್ಯ ಅಂತ ಏನು ನಾವು ಹೆಸರಿಕ್ಕಿದೀವೋ ಅದೇ ತರ ನಾವು ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳು ನಮ್ಮ ಟ್ರಸ್ಟ್ ಕಾರ್ಯಕ್ರಮಗಳು ನಮ್ಮ ರಾಜ್ಯಾದ್ಯಂತ ಹರಳಬೇಕಂತೇಳಿ ಹಮ್ಮಿಕೊಂಡಿದ್ದು, ಇದರ ಸಲುವಾಗಿ ನಮ್ಮ ಸ್ನೇಹಿತರಾದ ನಂದೀಶ್ ಕುಮಾರ್ ಅವರನ್ನ ನಮ್ಮ ಬೆಂಗಳೂರು ನಗರ ಲವಕುಶ ಜನ್ಮಭೂಮಿ ತೀರ್ಥ ತೀರ್ಥ ಟ್ರಸ್ಟ್ ಅಧ್ಯಕ್ಷರಾಗಿ ನೇಮಕ ಮಾಡಲು ಅನ್ಕೊಂಡಿದ್ವಿ. ಅದೇ ಪ್ರಕಾರ ಇದು ಇದು ಇಂದಿನಿಂದ ನಮ್ಮ ಲವಕುಶ ಜನ್ಮಭೂಮಿ ಟ್ರಸ್ಟ್ನ ಬೆಂಗಳೂರು ನಗರ ಅಧ್ಯಕ್ಷರಾಗಿ ನಂದೀಶ್ ಅವರನ್ನು ಆಯ್ಕೆ ಮಾಡಿದ್ವಿ ಟ್ರಸ್ಟ್ ವತಿಯಿಂದ. ಅದ್ರ ಸಲುವಾಗಿ ಅನುಮತಿ ಆ ನೇಮಕಾತಿ ಆದೇಶ ಪತ್ರವನ್ನ ನೀಡುತ್ತಿದ್ದೀವಿ. ಇದೇ ತರ ಅಜಯ್ ಸಿಂಹ ಅವರನ್ನ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದೇವೆ. ಅವ್ರಿಗೂ ನೇಮಕಾತಿ ಆದೇಶವನ್ನು ನೀಡುತ್ತಿದ್ದೇವೆ. ಅದೇ ತರ ದೀಪು ಆರ್ ಅವರನ್ನ ಕೆ ಆರ್ ಪುರಂ ಕ್ಷೇತ್ರದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ವಿ, ಅವ್ರಿಗೂ ನೇಮಕಾತಿ ಪತ್ರ ನೀಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಮಾಡಬೇಕಂತ ನಮ್ಮ ಗುರಿ. ಏನಿದ್ರು ನಾವು ರಾಮರ ಬಗ್ಗೆ, ಹಿಂದುತ್ವ ಬಗ್ಗೆ, ದೇವರ ಬಗ್ಗೆ ಹೊತ್ತು ಈ ಟ್ರಸ್ಟ್ ವತಿಯಿಂದ ಬೇರೆ ಏನು ನಾವು ನೆರವೇರಿಸೋದಿಲ್ಲ. ಜೈ ಶ್ರೀರಾಮ್. ಇದೇ ತರ ಇಂದು ಸೀತಾರಾಮ ಕಲ್ಯಾಣೋತ್ಸವ ಮತ್ತು ಮಹಾಸಾಮ್ರಾಜ್ಯ ಪಟ್ಟಾಭಿಷೇಕ ಮತ್ತು ಶೋಭಾಯಾತ್ರೆಯನ್ನ ನಮ್ಮ ಲವಕುಶ ಜನ್ಮಭೂಮಿ ಟ್ರಸ್ಟ್ ವತಿಯಿಂದ ನಮ್ಮ ಪಕ್ಕದ ಪಲನ್ಮೇರು, ಆಂಧ್ರ ಪ್ರದೇಶದ ಪಲನ್ಮೇರು ತಾಲೂಕಲ್ಲಿ ನೆರವೇರುತ್ತಿದ್ದ ನೆರವೇರಿಸ್ತಾ ಇದ್ದೀವಿ. ಅದರ ಸಲುವಾಗಿ ನಮ್ಮ ಮುಳಬಾಗಿಲಿಂದ ಯುವಕರ ಬಳಗ ಲವಕುಶ ಟ್ರಸ್ಟ್ ವತಿಯಿಂದ ಮತ್ತು ಲವಕುಶ ಟ್ರಸ್ಟ್ಗೆ ಆ, ಸಂಬಂಧಪಟ್ಟ ಎಲ್ಲ ಯುವಕರು ಮತ್ತು ಎಲ್ಲ ಮುಳಬಾಗಿಲು ನಗರದಿಂದ ನಾವು ಇವಾಗ ಪಲ್ಮೇರ್ಗೆ ಯಾತ್ರಾ ಹೋಗ್ತಾ ಇದೀವಿ. ಅಲ್ಲಿ ಇವಾಗ ಕಲ್ಯಾಣೋತ್ಸವ ಸ್ಟಾರ್ಟ್ ಆಗಿದೆ. ಒಂದು ಗಂಟೆಗೆ ಪಟ್ಟಾಭಿಷೇಕ ಇದೆ. ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಶೋಭಾಯಾತ್ರೆ ಇದೆ. ನಗರದ ಬೀದಿ ಬೀದಿಗಳಲ್ಲೂ ಶೋಭಾಯಾತ್ರೆ ಇದೆ ಇವಾಗ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಂದೀಶ್ ಎಂಬ ನಾನು ಕೆಆರ್ ಪುರಂ ಬ್ಯಾಂಗ್ಳೂರ್ ಅಧ್ಯಕ್ಷರಾಗಿ ಇವತ್ತು ಪೋಸ್ಟಿಂಗ್ ತಗೊಂಡಿದ್ದೀನಿ. ಇನ್ ಮುಂದೆ ಏನಿದ್ರು ನಮ್ಮ ಹಿಂದುತ್ವನ ಬೆಳೆಸ್ತೀವಿ ಅಂತೇಳಿ ಎರಡ್ ಮಾತು ಮುಗಿಸ್ತೀನಿ. ಜೈ ಶ್ರೀರಾಮ್. ನಮ್ಮ ಟ್ರಸ್ಟ್ ಅನ್ನು ಇಡೀ ಕರ್ನಾಟಕಾದ್ಯಂತ ಬೆಳೆಸ್ತೀರೆಂದು ಹೇಳ್ತಿದ್ದೀರಿ. ಟ್ರಸ್ಟ್ ಅನ್ನು ಬೆಳೆಸೋದ್ರಲ್ಲಿ ನಮ್ಮ ಇಡೀ ಯುವಕರೆಲ್ಲ ಕೈ ಜೋಡಿಸಿ ಇನ್ನ ದೊಡ್ಡ ಸ್ಥಾನದಲ್ಲಿ ಇದನ್ನ <clears throat> ಮಾಡ್ತೀರಿ ಅಂತ ಹೇಳ್ತೀವಿ. ಜೈ ಶ್ರೀರಾಮ್.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ಲವಕುಶ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಟ್ ಪುತ್ರ ಅಯೋಧ್ಯ ಟ್ರಸ್ಟ್ ವತಿಯಿಂದ ಬೆಂಗಳೂರು ನಗರದ ಅಧ್ಯಕ್ಷರಾಗಿ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಕೆ ಆರ್ ಪುರ ಕ್ಷೇತ್ರದ ಅಧ್ಯಕ್ಷರಾಗಿ ನೇಮಕಾತಿ ಮಾಡಿದ್ದೇವೆ. ಅದೇ ರೀತಿ ಈ ಟ್ರಸ್ಟಿನ ಈ ಟ್ರಸ್ಟ್ ಮುಂದಿನ ದಿನಗಳಲ್ಲಿ ಕರ್ನಾಟಕದಾದ್ಯಂತ ಬೆಳ್ಕೊಂಡು ಹೋಗ್ಬೇಕು. ಅದೇ ರೀತಿ ಎಲ್ಲ ಯುವಕರು, ಹಿಂದೂ ಬಾಂಧವರು, ಸನಾತನ ಧರ್ಮದ ಬಾಂಧವರು ಎಲ್ಲರೂ ಸಹಕರಿಸಿ ಈ ಟ್ರಸ್ಟಿನ ಇನ್ನೂ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೆ ತರಬೇಕಂತೇಳಿ ತಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ದಿನ ಏನು ಮುಳುಬಾಗಿಲು ನಡಿ ನಡಿಬೇಕಾಗಿದ್ದ ಕಾರ್ಯಕ್ರಮ ನಮ್ಮ ಗಡಿ ಭಾಗದಲ್ಲಿರುವಂತ ಪಲಮನೇರಿನಲ್ಲಿ ನಡೆಸ್ತಾ ಇದ್ದೀವಿ. ಏನು ಅಲ್ಲಿ ಇಲ್ಲಿ ಶೋಭಾಯಾತ್ರೆ ಹಾಗೂ ಪಟ್ಟಾಭಿಷೇಕ, ಕಲ್ಯಾಣೋತ್ಸವ, ಮಹಾ ಸಾಮ್ರಾಜ್ಯ ಪಟ್ಟಾಭಿಷೇಕ ಇಲ್ಲಿ ಹಮ್ಮಿಕೊಂಡಿದ್ವಿ. ಅದೇ ಕಾರ್ಯಕ್ರಮವನ್ನು ಪಲಮನೇರಿನಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ ಇಲ್ಲಿಂದ ಎಲ್ರು ಮುಳುಬಾಗಿಲಿನ ಯುವ ಮುಖಂಡರು ಹಾಗೂ ಬ್ಯಾಂಗ್ ಬೆಂಗಳೂರಿಂದ ಬಂದಿರುವಂತ ಯುವ ಮುಖಂಡರು ಈ ಮುಳುಬಾಗಿಲಿಂದ ರ್ಯಾಲಿ ಇಟ್ಟುಕೊಂಡು ಈ ದಿನ ಎಲ್ರು ಪಲಮನೇರಿನ ನಗರದಲ್ಲಿ ಎಲ್ರು ಹೋಗಿ ಈಗ ಶೋಭಾಯಾತ್ರೆಗೆ ಹಮ್ಮಿಕೊಂಡು ಈಗ ಅಲ್ಲಿ ಯಶಸ್ವಿಗೊಳಿಸುವಾಗಿ ಎಲ್ಲರಲ್ಲಿ ಮನವಿ ಮಾಡಿಕೊಂಡು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.